ಈ ಶಿಷ್ಯರು ಬಹಳ ಚೆನ್ನಾಗಿರ್ತಾರೆ ನಮ್ಮ ಹಿಂದಿರೋರು. ಅವ್ನ ಗುರುಗಳು ನಡ್ಕೋತ ಹೋಗೋ ಶಿಷ್ಯರು ಕೇಳಿದ್ರು, ಅಪ್ಪ ಅವ್ರ ಒಂದು ಪ್ರಶ್ನೆ ಕೇಳಿದ್ರು, ಕೇಳಪ್ಪ, ಹಿಂದೆ ನೀವು ಧ್ಯಾನಕ್ಕೆ ಕೂತ್ಕೊಂಡಿದ್ರೆ ದೊಡ್ಡ ಹುಲಿ ಬಂದ್ರು ನಿಮ್ಗೇನೂ ಮಾಡ್ಲಿಲ್ಲ, ಈಗ ಸಣ್ಣ ಗುಂಗಿ ಒಳಗೆ ಯಾಕೆ ಇಷ್ಟು ಕಾಣಕತ್ತೈತ್ರಿ ನಿಮ್ಮನ್ನ? ಗುರುಗಳೊಂದು ಬಹಳ ಚಲೋ ಪ್ರಶ್ನೆ ಕೇಳಿದೆಪ್ಪ, ಧ್ಯಾನಕ್ಕೆ ಕೂತಾಗ ದೊಡ್ಡ ಹುಲಿ ಬಂದ್ರು ನನಗೆ ಯಾಕೆ ಏನೋ ಮಾಡ್ಲಿಲ್ಲ ಅಂದ್ರೆ ಆಗ ನಾ ದೇವ್ರ ಜೊತೆಗಿದ್ನಪ್ಪ, ಸಣ್ಣ ಗುಂಗಿ ಒಳಗೆ ಯಾಕೆ ಇಷ್ಟು ಕಾಡಕತ್ತೈತಿ ಅಂದ್ರೆ ಈಗ ನಾ ನಿಮ್ಮ ಜೊತೆ ಅದನಪ್ಪ, ಅದಕ್ಕೆ ಕಾಡಕತ್ತೈತಿ. ಚಂದ ಹೇಳಿದ್ರ ಚಂದ ಇಲ್ರ ಕತೆ ಇದು. ಹಿಂದೆ ನಾ ಧ್ಯಾನಕ್ಕೆ ಕೂತಾಗ ನನಗೆ ಹುಲಿ ಬಂದ್ರು ಯಾಕೆ ಏನೋ ಮಾಡ್ಲಿಲ್ಲ ಅಂದ್ರೆ ಆಗ ನಾ ದೇವ್ರ ಜೊತೆಗಿದ್ದೆ. ಈ ಸಣ್ಣ ಗುಂಗಿ ಒಳಗೆ ಯಾಕೆ ಇಷ್ಟು ಕಾಡಕತ್ತೈತಿ ಅಂದ್ರೆ ಈಗ ನಮ್ಮ ಮಗಳ ಮಗಳ ನಿಮ್ ಜೊತೆ ಅದನಲ್ಲ, ಎಲ್ಲದನ್ನ ಎದುರ್ಕೋತ ಕೂತಿರಲ್ಲ, ಅದಕ್ಕೆ ನನಗೆ ಈಗ ಸಣ್ಣ ಗುಂಗಿ ಒಳಗೆ ಕಾಡಕತ್ತೈತಿ. ಬಸವಣ್ಣವ್ರು ಯಾಕೆ ದೊಡ್ಡವ್ರ ಅಂತ ಹೇಳ್ರಿ, ನಿರಂತರವಾಗಿ ತಮ್ಮ ಪ್ರಾಣದಲ್ಲಿ ಲಿಂಗಯ್ಯನನ್ನ ಇಟ್ಟುಕೊಂಡಿದ್ರು. ನಾನು ನಿಮ್ಗೆ ಅದನ್ನ ಹೇಳೋದು, ದೇವ್ರ ಪಾದ ನೀವು ಬಿಟ್ಬಿಟ್ರಿ ಅಂದ್ರೆ, ದೇವ್ರನ್ನ ನೀವು ಬಿಟ್ಬಿಟ್ರಿ ಅಂದ್ರೆ ಒಂದು ಕಡ್ಡಿ ಗುಡ್ಡ, ದೇವ್ರನ್ನ ಗಟ್ಟಿ ಹಿಡ್ಕೊಂಡು ಬಿಟ್ರಿ ಅಂದ್ರೆ ಗುಡ್ಡಿದ್ದು ಕಡ್ಡಿ. ಗುಡ್ಡದಂಗಿರುವಂತ ಸಮಸ್ಯೆ ಕಡ್ಡಿ ಹಂಗ ಹಗುರಾಕೈತಿ, ಕಡ್ಡಿ ಹಂಗಿರುವಂತ ಹಗುರಾದ ಸಮಸ್ಯೆ ಗುಡ್ಡದಂಗ ದೊಡ್ಡದಾಗಿ ಬಿಡ್ತೈತಿ. ದೇವ್ರ ಪಾದ ಬಿಟ್ರೆ ನಮ್ಮ ಸದಾಶಿವ ಬಹಳ ಚಂದ ಹೇಳಿದ್ರು ನಮಗೆ, ಗುರುವಿನ ಪಾದ ಒಟ್ಟ ಬಿಡಬೇಡ್ರ ನೀವು ಅಂದ್ರು, ಬಹಳ ಚಂದ ಹೇಳಿದ್ರು ಸದಾಶಿವರ್ಧನ್. ಅವು ನುಡಿ ಮುತ್ತುಗಳಂದ್ರ ಅವು ಹಂಗಾರ ಹಸಿ ಗೋಡೆ ಹಳ್ಳ ಹೋಗೋದಂಗ ಅದ ಮಾತುಗಳನ್ನು ಹೇಳಿದ್ರು. ನಾನು ಮೇಲ ಮೇಲೆ ಒಂದ್ ಕತೆ ಹೇಳ್ತಿರ್ತೇನೆ, ನಿಮ್ಮ ಮನೆಗೆ ಒಬ್ಬ ಫೋಟೋಗ್ರಾಫರ್ ಬರ್ತಾನ, ಫೋಟೋಗ್ರಾಫರ್ ಕತೆ ಬಹಳ ಚಂದ ಅದ. ಅವ ಏನ್ ಮಾಡ್ತಾನ, ಕೈಯಾಗ ಕ್ಯಾಮ್ರಾ ಹಿಡ್ಕೊಂಡ ಇಲ್ಲಿ ಇರ್ತಾನ ನೋಡ್ರಿ ಫೋಟೋಗ್ರಾಫರ್ ಇಟ್ಟು ಹೋಗ್ಯಾನ ನೋಡ್ರಿ, ಅವ ಎಲ್ಲಿ ಕೂತಾನ, ಇಲ್ಲೇ ಎಲ್ಲಿ ಕೂತಾನ. ಅವನ ಮಾತು ಎಲ್ಲರೂ ಕೇಳೋರಿ. ನಾವು ನಾ ಅಟ್ಟ ಅಲ್ರಿ, ಪ್ರಧಾನಮಂತ್ರಿಗಳು ಅಂತವ್ರ ಮಾತು ಕೇಳ್ತಾರ. ಸರ್ ಸ್ವಲ್ಪ ಈ ಕಡೆ ಸರಿ ಅದ್ರ ಪ್ರಧಾನಮಂತ್ರಿಗಳು ಸರಿ ಅದ್ರ. ಈಗ ನಿಮ್ ಟೇಲ್ ಇರ್ತೈತಿ ಅಲ್ರ ನೋಡ್ರಿ, ಎಷ್ಟ್ ಚಂದ ಅದ ಅಂದ್ರ ಕೈಯಾಗ ಕ್ಯಾಮ್ರಾ ಹಿಡ್ಕೊಂಡು ಫೋಟೋಗ್ರಾಫರ್ ಸಣ್ಣ ಸಣ್ಣ ಅವ್ರನ್ನ ಮುಂದೆ ಕುಂಡ್ರಸ್ತಾನ, ವಯಸ್ಸಾದವ್ರನ್ನ ಕುರ್ಚಿ ಮೇಲೆ ಕುಂಡ್ರಸ್ತಾನ, ಹರಿಯದಿದ್ದವ್ರನ್ನೆಲ್ಲ ಹಿಂದೆ ನಿಂದ್ರಸ್ತಾನ. ಆ ಅಣ್ಣಾರ ಸ್ವಲ್ಪ ಈ ಕಡೆ ಸರಿ, ಅಣ್ಣಾರ ಈ ಕಡೆ ಸರಿತಾರ, ಅಕ್ಕಾರ ನೀವು ಈ ಕಡೆ ಸರಿ, ಅಕ್ಕಾರು ಸರಿತಾರ. ಗೋನ್ ಮ್ಯಾಲ ಮಾಡ್ರಂತಾರ, ಗೋನ್ ಮ್ಯಾಲ ಮಾಡ್ತೀರಿ, ಗೋನ್ ಕೆಳಗ್ ಮಾಡತ್ತ, ಗೋನ್ ಕೆಳಗ್ ಮಾಡ್ತೀರಿ. ಅದ್ರಾಗ ಫೋಟೋಗ್ರಾಫರ್ ಭಾಳ ಚೆನ್ನಾಗಿದ್ರೆ ಇನ್ನೊಂದ್ ಸ್ವಲ್ಪ ಗೋನ್ ಮ್ಯಾಲ ಮಾಡೋ ಸಂದರ್ಭದಾಗ ಏನಾರ ಸ್ವಲ್ಪ ಹೆಚ್ಚು ಮಾಡಿದ್ರೆ ಜೀವನದಾಗ ಭಾಳ ಶೆಟಿ ಬಾರ್ದ್ರಿ, ಸ್ವಲ್ಪ ಕಡಿಮೆ ಮಾಡ್ರಿ ಅಂತ ಫೋಟೋಗ್ರಾಫರ್ ಹೇಳ್ದಂಗ ನೀವು ಕೇಳ್ತೀರ ಇಲ್ಲ? ಕೇಳ್ತಿರಲ್ಲ ಎಲ್ಲಾರು ಕೂತ್ರ ಸರಳ ಐತಿಲ್ಲ. ಒಬ್ಬ ಫೋಟೋಗ್ರಾಫರ್ ಹೇಳ್ದಂಗ ನೀವು ಯಾಕೆ ಕೇಳ್ತೀರಿ ಹೇಳ್ರಿ? ಯಾಕೆ ಕೇಳ್ತೀರಿ? ಹಾ, ಎಷ್ಟು ಶಾಣೆ ಇದ್ರಪ್ಪ ಎಲ್ಲ ಚಿಕ್ಕಟ್ಟೆ ಅವ್ರು ನೀವು. ಫೋಟೋಗ್ರಾಫರ್ ಹೇಳ್ದಂಗ ನೀವು ಯಾಕೆ ಕೇಳ್ತೀರಿ ಅಂದ್ರ ಫೋಟೋ ಚಂದ ಬರ್ಲಿ ಅಂತ ಕೇಳಿ ಇಷ್ಟ ತಿಳ್ಕೊಂಡ್ಬಿಡ್ರಿ. ನಿಮ್ಮ ಫೋಟೋ ಚಂದ ಬರ್ಬೇಕಾಗಿತ್ತಂದ್ರ ಫೋಟೋಗ್ರಾಫರ್ ಮಾತು ಕೇಳಬೇಕು, ನಿಮ್ಮ ಬದುಕ ಚಂದ ಆಗ್ಬೇಕಾಗಿತ್ತಂದ್ರ ಒಬ್ಬ ಗುರುವಿನ ಮಾತು ಕೇಳಬೇಕು ಅನ್ನುವಂಥದ್ದನ್ನ ನಾವು ಇದನ್ನು ಬಸವಣ್ಣವ್ರು ಹೇಳಿದ್ರು, ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಮಣ್ಣೇ ಮೊದಲು, ಶಿವ ಪಥವನರಿವಡೆ ಗುರು ಪಥವೇ ಮೊದಲು ಅಂತ ಹೇಳ್ಕೊತ ಬಂದ್ರೆ. ಎಷ್ಟು ಚಂದ ಚಂದ ಹೇಳ್ಯಾರ್ರಿ ಬಸವಣ್ಣವ್ರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬೆಳ ಬೆಳತನ ಹೇಳುವಂತ ವಿಚಾರಗಳವೆಲ್ಲ ಬಹಳ ಚಂದ ಬಸವಣ್ಣವ್ರ ಚರಿತ್ರೆ. ಅದಕ್ಕೆ ಬಸವಣ್ಣವ್ರು ಏನ್ ಮಾಡಿದ್ರು, ನಾನು ಸಣ್ಣವ, ನಾನು ಸಣ್ಣವ, ನಾ ಸಣ್ಣವ ಅಂತ ಹೇಳ್ಕೋತ ಹೇಳ್ಕೋತ ಹೇಳ್ಕೋಂತ ಎಲ್ಲರಿಗಿಂತ ದೊಡ್ಡವರಾದ್ರಿ. ಇಷ್ಟ ತಲೆಯಾಗ ಇಟ್ಕೊಳ್ರಿ, ಯಾವ ವ್ಯಕ್ತಿ ನಾ ಎಲ್ಲರಿಗಿಂತ ಸಣ್ಣವ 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 ಅಂತಾನಲ್ಲ, ಅವನಿಗೆ ಗೊತ್ತಿರ್ಲಾರ್ದಂಗ ಜಗತ್ತ ಅವನ ಮ್ಯಾಲೆ ಎತ್ತರಿಸ್ಕೊಂತ ಎತ್ತರಿಸ್ಕೊಂತ ಹೋಗ್ತೈತಿ. ನಿಮ್ ತಲೆಯಾಗ ಇಟ್ಕೊಳ್ರಿ, ಯಾವ ವ್ಯಕ್ತಿ ನಾನಾ ದೊಡ್ಡವ ನಾನಾ ದೊಡ್ಡವ ಅಂತ ತಿಳ್ಕೊಂಡು ಮ್ಯಾಲ ಕುಂಡ್ರಕ್ ಹೋಗ್ತಾನಲ್ಲ, ಅವನಿಗೆ ಗೊತ್ತಿರ್ಲಾರ್ದಂಗ ಜಗತ್ತ ಅವನ ಕೆಳಗೆ ಹಾಕುವಂತ ಬರ್ತೈತಿ. ನಾ ಸಣ್ಣವ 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 ಅನ್ಕೊಂತ ನನಗೂ ಗುರು ನಿನಗೂ ಗುರು, ಇಡೀ ಜಗತ್ತೆಲ್ಲ ಗುರು ಆದವ್ರು ಯಾರು ಅಂದ್ರೆ ವಿಶ್ವಗುರು ಬಸವಣ್ಣನವರು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ತೀವಿ. ನೀವು ಸೇವಾ ಮಾಡಕತ್ತಿರಲ್ಲ, ಏನ್ ಮಾಡೋದ್ರಿ? ಸೇವಾ ಮಾಡೋದು. ನಿಮಗೂ ಆ ಶಕ್ತಿ ಬರ್ತದೆ. ಎಷ್ಟು ಸಾಧ್ಯ ಐತೆ ಅಷ್ಟು ಸೇವಾ ಮಾಡ್ರಿ. ನಾವು ಬಹಳ ಮಂದಿ ಅದನ್ನ ಮಾಡಂಗಿಲ್ಲ, ಉಳಿದೆಲ್ಲ ಮಾಡ್ತೀವಿ. ಸೇವಾ ಒಂದು ಮಾಡೋದು ಬಿಟ್ಟು ನಾವ್ ಏನ್ ಬೇಕಾದ್ರೆ ಹೇಳ್ರಿ ಸರ್, ನಾವು ಮಾಡಕ್ ತಯಾರಿದೀವಿ ಅಂತ ತಿಳ್ಕೊಂಡು ಹೇಳ್ತೀರಿ. ನೀವು ಸೇವಾ ಮಾಡಕ್ ತಯಾರಿ. ನಾನ್ ನಿಮ್ಗೆ ಹೇಳೋದು, ನೀವು ನಮ್ಮ ಮಠಕ್ಕೆ ಬಂದು ಸೇವಾ ಮಾಡ್ರಿ ಅಂತ ನಾ ಹೇಳಂಗಿಲ್ಲ. ಯಾವ್ದೋ ಒಂದು ಗುರುಗಳ ಹತ್ರ ಮಠಕ್ಕೆ ಹೋಗಿ ಒಂದು ಮಂದಿರಕ್ಕೆ ಹೋಗಿ ಅಲ್ಲಿ ಸೇವಾ ಮಾಡ್ರಿ ಅಂತ ನಾ ಹೇಳಂಗಿಲ್ಲ. ಅಪ್ಪ ನಾವ್ ಏನ್ರಿ ಮನಿಗಿನಿ ಎಲ್ಲ ಬಿಟ್ಟು ನಾವು ಗುರುಗಳ ಸೇವಾಕ ಹತ್ಬೇಕನ್ರಿ ಅಂತ ತಿಳ್ಕೊಂಡಿದ್ರೆ ಅಂದ್ರೆ ನಿಮ್ ತಪ್ಪದ. ನಿಮ್ಮ ಬದುಕು ಬಂಗಾರ ಆಗ್ಬೇಕಾಗಿತ್ತಂದ್ರೆ ಸೇವಾ ಮಾಡ್ರಿ. ಯಾವ್ದೋ ದೊಡ್ಡ ಸ್ವಾಮಿಗಳನ್ನ ದೊಡ್ಡ ಮಟ್ಟಕ್ಕೆ ಹೋಗಿ ಸೇವಾ ಮಾಡಿದ್ರೆ ಅಷ್ಟ ಪುಣ್ಯ ಸಿಗಂಗಿಲ್ಲ. ನಿಮ್ಮ ಮನಿ ಒಳಗಿರುವಂತಹ ತಂದೆ ತಾಯಿಯಿಂದ ಸೇವಾ ಮಾಡಿಬಿಡ್ರಿ, ನಿಮ್ಮ ಬಂಗಾರದಂತ ಒಂದು ಪುಣ್ಯ ಸಿಕ್ಕೇ ಸಿಗ್ತದೆ. ನಿಮ್ಮ ಬದುಕು ಬಂಗಾರ ಆಗೇ ಆಗ್ತದೆ. ಸೌದತ್ತಿ ಹತ್ರ ಬುರ್ಲ್ ಹೊಸೂರು ಅಂತ ಒಂದು ಊರಿತ್ತು. ಅಲ್ಲಿ ಚಿದಂಬರ ದೀಕ್ಷಿತರು ಅಂತ ಒಬ್ಬ ಸ್ವಾಮಿಗಳಿದ್ದರು. ಬಹಳ ಶಾಣೆ ಸ್ವಾಮಿಗಳು. ಪೂಜಾ ಕುಂತ್ರ ಅಂದ್ರೆ ಮೂರು ಫೂಟ್ ಅಂತ ಹೇಳ್ತಿದ್ರು ಅಂತ ಸ್ವಾಮಿಗಳು. ಅವ್ರ ಎಂತ ಶಕ್ತಿ ಇತ್ತಂದ್ರೆ ಕೊಟ್ರ ವರ ಇಟ್ರ ಶಾಪ, ಕೊಟ್ರ ವರ ಇಟ್ರ ಶಾಪ ಅಂತ ಸ್ವಾಮಿಗಳು. ಮದುವೆಯಾಗಿ ಇಬ್ರು ಗಂಡ ಹೆಂಡತಿ ಮದುವೆಯಾಗಿ ಹತ್ತು ವರ್ಷ ಆಗಿತ್ತು, ಆಗಿರ್ಲಿಲ್ಲ. ಏನಾಗಿರ್ಲಿಲ್ಲ? ಏನಾಗಿರ್ಲಿಲ್ಲ? ಎಷ್ಟು ಚೆನ್ನಾಗದ್ರು. ಮದುವೆಯಾಗಿ ಹತ್ತು ವರ್ಷ ಆದ ಆಗಿ ಆಗಿರ್ಲಿಲ್ಲ ಅಂದ್ರೆ ಮಕ್ಕಳ ಆಗಿರ್ಲಿಲ್ಲ ಅಂತ ನಿಮ್ ತಲೆಯಾಗೈತಿ. ಯಾಕೆ ಮನಿ ಆಗಿರ್ಬಾರ್ದು ಅಂತ ಐತೆ, ನೌಕರಿ ಆಗಿರ್ಬಾರ್ದು ಅಂತ ಐತೆ? ಮದುವೆಯಾಗಿ ಹತ್ತು ವರ್ಷ ಆದ್ರೂ ಆಗಿರ್ಲಿಲ್ಲ ಅಂದ್ರೆ ನಿಮ್ ಮಕ್ಕಳಾಗಿರ್ಲಿಲ್ಲ ಅಂತ ನಿಮ್ ತಲೆಯಾಗೈತೆ ಅದು. ಯಾಕೆ ಹೇಳ್ರಿ ನೋಡೋಣ, ಯಾಕೆ ಹೇಳ್ರಿ? ಗರುಡ ಪುರಾಣದೊಳಗೆ ಒಂದು ಮಾತು. ಯಾವ ಪುರಾಣ? ಗರುಡ ಗರುಡ ಪುರಾಣ.
ಆ ಪುರಾಣದೊಳಗೆ ಏನ್ ಹೇಳ್ಯಾರ ಅಂದ್ರೆ, ಅಪುತ್ರಸ್ಯ ಗತಿರ್ನಾಸ್ತಿ, ಮಕ್ಕಳು ಇರ್ಲಾರ್ದವ್ರಿಗೆ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ. ಅವರು ಹೇಳೋರು ಹಂಗೆ ಹೇಳ್ಕೊತ ಬಂದಾರ್ರೆ, ನೀವು ಕೇಳೋರು ಹಂಗೆ ಕೇಳ್ಕೊತ ಹೋಗಿ. ಏನ್ ಹೇಳಿದ್ರು ಚಪ್ಪಾಳೆ ತಟ್ತೀರಿ. ಅವ್ರು ಹೇಳೋರು ಹೇಳ್ಕೊತ ಬಂದಾರ, ನೀವು ಕೇಳೋರು ಕೇಳ್ಕೊ ಹಿಂಗ್ಯಾಕೆ ಹೇಳ್ತೀರಿ ಅಂತ ತಿಳ್ಕೊಂಡು ಪ್ರಶ್ನೆ ಕೇಳುವಂಗ ಆಗ್ಬೇಕು ನೀವು ಶಿಷ್ಯರೆಲ್ಲರೂ. ಇದು ಹೆಂಗ್ರಿ ಆಚಾರ ಅಂತ ತಿಳ್ಕೊಂಡು ಪ್ರಶ್ನೆ ಕೇಳ್ಬೇಕು ನೀವು. ಈ ಕಾರ್ಯಕ್ರಮ ಮುಗಿದ್ಮೇಲೆ ನೀವು ನಾನು ದಯವಿಟ್ಟು ಏನಾರು ಪ್ರಶ್ನೆಗಳಿದ್ರೆ ನಾನು ದಯವಿಟ್ಟು ಪ್ರಶ್ನೆಗಳನ್ನು ಕೇಳ್ರಿ. ನೀವು ಅಲ್ಲಿವರೆಗೂ ಶಾಣರಾಗ್ಬೇಕು ನೀವು. ಏನ್ ಹೇಳ್ಯಾರ್ರಿ? ಅಪುತ್ರಸ್ಯ ಗತಿರ್ನಾಸ್ತಿ ಅರ್ಥ ಏನು? ಮಕ್ಕಳೆಲ್ಲರೂ ಮುಕ್ತಿ.